Hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನು ಸ್ಪೆಷಲಪ್ಪ ಅಂತ ಹೇಳಿದರೆ, ನಾವಿಲ್ಲಿ ಮನೆಗೆ ಬಂದಿದ್ದೇವೆ. ಮನೆಯಲ್ಲಿ ನನ್ನ ತಂಗಿ ಶ್ವೇತಾ ಒಂದು ಪನ್ನೀರ್ ಫ್ರೈಡ್ ರೈಸ್ ಮಾಡ್ತೇನೆ ಅಂತೇಳಿ ಹೊರಟಿದ್ದಾಳೆ. ಸೊ ಅದನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಗ್ಯಾಸ್ ಆನ್ ಮಾಡಿಕೊಳ್ತಾ ಇದ್ದೇವೆ. ಇದಕ್ಕೆ ಬೇಕಾಗೋದು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಹೇಳಿದರೆ ನೋಡಿ, ತರಕಾರಿಗಳು ಮತ್ತು ಈರುಳ್ಳಿ, ಇದು ಕ್ಯಾರೆಟ್ ಮತ್ತು ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ಮತ್ತು ಇದು ಮ್ಯಾಗಿ ಮಸಾಲ ಮತ್ತು ಇದು ಗರಂ ಮಸಾಲ ಮತ್ತು ಮ್ಯಾಗಿ ಮಸಾಲ ಮತ್ತು ಇದು ಪನ್ನೀರ್ ಮತ್ತು ಇದು ಹಸಿರು ಮೆಣಸಿನ್ಕಾಯಿ ಮತ್ತು ಇದು ಶುಂಠಿ ಬೆಳ್ಳುಳ್ಳಿ, ಪಲಾವ್ ಎಲೆ ಉಂಟು ಇದರಲ್ಲಿ, ಚಕ್ಕೆ ಒಂಚೂರು ಮತ್ತು ಒಂದು ಲವಂಗ ಒಂದು 7-8 ಮತ್ತೊಂದು 2-3 ಏಲಕ್ಕಿ ಇಷ್ಟನ್ನು ತಗೊಂಡಿದ್ದೇವೆ. ಈಗ ಬಾಣಲಿಗೆ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇವೆ. ಬನ್ನಿ ಫ್ರೆಂಡ್ಸ್, ಈಗ ತುಪ್ಪ ಹಾಕಿಕೊಂಡಿದ್ದೇವೆ. ಸ್ವಲ್ಪ ಒಂದು 6ರಿಂದ 7 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇವೆ. ಈಗ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ ಇಷ್ಟನ್ನು ಹಾಕಿಕೊಂಡು ಫ್ರೈ ಮಾಡಿಕೊಳ್ಳುವ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇವೆ. ಚೆಂದ ಫ್ರೈ ಮಾಡಿಕೊಳ್ಳಿ ಫ್ರೆಂಡ್ಸ್. ಅದು ಚೆಂದ ಫ್ರೈ ಆದ ನಂತರ ಅದು ಹಸಿ ವಾಸನೆ ಹೋಗಬೇಕಲ್ಲ, ಹಸಿ ವಾಸನೆ ಹೋದ ನಂತರ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿಕೊಳ್ಳಿ. ಅದನ್ನು ಚೆಂದ ಫ್ರೈ ಮಾಡಿ, ಅದು ಸ್ವಲ್ಪ ಫ್ರೈ ಆಗಲಿ. ಇಲ್ಲಿ ಒಂದು ಸೈಡಲ್ಲಿ ಫ್ರೆಂಡ್ಸ್ ಸ್ವಲ್ಪ ತುಪ್ಪ ಹಾಕಿಕೊಂಡು, ಸಾಕು, ತುಪ್ಪ ಹಾಕಿಕೊಂಡು ಈ ಪನ್ನೀರನ್ನು ತೆಕ್ಕೊಂಡಂಥ ಪನ್ನೀರನ್ನು ಹಾಕಿ ಫ್ರೈ ಮಾಡಿಕೊಳ್ಳುವ ಫ್ರೆಂಡ್ಸ್. ಒಂದು ಒಲೆಯಲ್ಲಿ ಫ್ರೈ ಮಾಡುವ, ಮತ್ತೊಂದು ಒಲೆಯಲ್ಲಿ ಇದು ಫ್ರೈಡ್ ರೈಸಿಗೆ ಬೇಕಾದನ್ನು ಫ್ರೈ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಇಲ್ಲಿ ಅದೆಲ್ಲ ಫ್ರೈ ಆಯಿತು. ಈಗ ಮೇಲಿಂದ ಈರುಳ್ಳಿಯನ್ನು ಹಾಕಿಕೊಳ್ತಾ ಇದ್ದೇವೆ. ಈರುಳ್ಳಿಯನ್ನು ಹಾಕಿ ಚೆಂದ ಫ್ರೈ ಮಾಡಿ, ಅದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕಲ್ಲ, ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ ನಂತರ ಮತ್ತೆ ತರಕಾರಿಗಳನ್ನು ಹಾಕಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಇದೀಗ ಇಷ್ಟು ಫ್ರೈ ಆಗಿದೆ. ಇನ್ನು ತರಕಾರಿಗಳನ್ನು ಹಾಕಿಕೊಳ್ಳುವ. ಅದಕ್ಕೆ ಕ್ಯಾಬೇಜ್ ಹಾಕ್ತಾ ಇದ್ದೇವೆ. ಇನ್ನು ಈಗ ಕ್ಯಾರೆಟ್ ಹಾಕ್ತಾ ಇದ್ದೇವೆ, ಬೀನ್ಸು, ನೆಕ್ಸ್ಟ್ ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು ಎಲ್ಲವನ್ನು ಹಾಕಿ ಚೆಂದ ಫ್ರೈ ಮಾಡುವ ಫ್ರೆಂಡ್ಸ್. ಚೆಂದ ಫ್ರೈ ಆಗಲಿ. ಇಲ್ಲಿ ಪನ್ನೀರ್ ಫ್ರೈ ಆಗ್ತಾ ಉಂಟು ನೋಡಿ, ಅದು ಸ್ವಲ್ಪ ಹೊತ್ತು ಬೇಕು ಫ್ರೈ ಆಗಲಿಕ್ಕೆ. ಹಾಗೆ ಇಲ್ಲಿದ್ದು ಫ್ರೈ ಆಗ್ತಾ ಉಂಟು, ಇಲ್ಲಿ ಪನ್ನೀರ್ ಫ್ರೈ ಆಗ್ತಾ ಉಂಟು. ಈಗ ಅದಕ್ಕೆ ಸ್ವಲ್ಪ ಫ್ರೈ ಮಾಡುವಾಗ ಉಪ್ಪನ್ನು ಸೇರಿಸಿಕೊಳ್ಳಿ ಫ್ರೆಂಡ್ಸ್, ಎಷ್ಟು ಬೇಕೋ ನೋಡಿಕೊಂಡು ರುಚಿಗನುಸಾರವಾಗಿ ಉಪ್ಪನ್ನು ಸೇರಿಸಿಕೊಳ್ಳಿ.
ನೋಡಿ ಫ್ರೆಂಡ್ಸ್, ಪನ್ನೀರ್ ಇಷ್ಟು ಫ್ರೈ ಆಗಿದೆ, ಸಾಕಿಷ್ಟು. ಇನ್ನು ಅದನ್ನು ಅದಕ್ಕೆ ಹಾಕಿಕೊಳ್ಳುವ. ಮತ್ತೆ ಸ್ವಲ್ಪ ನೋಡಿ ಫ್ರೆಂಡ್ಸ್, ಈಗ ಆ ಮ್ಯಾಗಿ ಮಸಾಲ ಮತ್ತು ಗರಂ ಮಸಾಲ ಇಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕ್ತಾ ಇದ್ದೇವೆ. ಹಾಕಿ ಒಮ್ಮೆ ಮುಚ್ಚಿಕೊಳ್ಳಿ. ಒಮ್ಮೆ ಮುಚ್ಚಿದ ನಂತರ ಮತ್ತೆ ಚಂದ ಮಿಕ್ಸ್ ಆಗಲಿ ಅದು. ಇನ್ನು ಪನ್ನೀರನ್ನು ಹಾಕಿಕೊಳ್ಳುವ. ಪನ್ನೀರನ್ನು ಹಾಕ್ತಾ ಇದ್ದೇವೆ. ಪನ್ನೀರನ್ನು ಹಾಕಿಕೊಂಡು ಚಂದ ಮಿಕ್ಸ್ ಮಾಡಿ.
ಒಟ್ಟಿಗೆ ಹಾಕುವ. ಅನ್ನ ಎಲ್ಲ ಮಿಕ್ಸ್
ಓಕೆ,
ಅನ್ನ ಮಿಕ್ಸ್ ಮಾಡುವ ನಾವು.
ಇನ್ನು ಇದಕ್ಕೆ ಅನ್ನ ಮಿಕ್ಸ್ ಮಾಡುವ ಫ್ರೆಂಡ್ಸ್. ಇದೆಲ್ಲ ಆಯ್ತು, ಈಗ ಇಷ್ಟಾದರೆ ಸಾಕಿದು. ಇನ್ನು ಇದಕ್ಕೆ ಅನ್ನವನ್ನು ಮಿಕ್ಸ್ ಮಾಡಿಕೊಳ್ಳುವ. ಅನ್ನ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದಾಗಿದೆ ನೋಡಿ, ಉದುರು ಉದುರಾಗಿದೆ. ಬಾಸ್ಮತಿ ರೈಸ್ ತಗೊಂಡಿದ್ದಾರೆ ಅವರು ಅನ್ನಕ್ಕೆ. ತುಂಬ ಚೆಂದಾಗಿದೆ ಅನ್ನ, ಉದುರು ಉದುರಾಗಿದೆ. ಮಿಕ್ಸ್ ಮಾಡಿಕೊಳ್ಳುವ. ಅನ್ನಕ್ಕೆ ಉಪ್ಪು ಹಾಕಲಿಲ್ಲ ಫ್ರೆಂಡ್ಸ್, ಇದಕ್ಕೆ ಉಪ್ಪನ್ನು ಹಾಕಿಕೊಂಡಿದ್ದಾರೆ. ಈಗ ಅನ್ನವನ್ನು ಮಿಕ್ಸ್ ಮಾಡಿಕೊಳ್ಳುವ. ಮತ್ತು ಉಪ್ಪು ಬೇಕಾದರೆ ಮೇಲಿಂದ ಸೇರಿಸಿಕೊಳ್ಳುವ. ಅದು ನೋಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ದು. ಮಕ್ಕಳು ರಜೆಯಲ್ಲಿ ಮಕ್ಕಳು ಬೊಬ್ಬೆ ಹೊಡಿತಿದ್ದಾರೆ. ಫ್ರೆಂಡ್ಸ್, ಪನೀರ್ ಫ್ರೈಡ್ ರೈಸ್ ತುಂಬ ಟೇಸ್ಟಿಯಾಗಿದೆ. ವೆರಿ ನೈಸ್, ಬ್ಯೂಟಿಫುಲ್ ಲುಕ್. ನೋಡಿ ಫ್ರೆಂಡ್ಸ್, ತುಂಬ ಚೆಂದಾಗಿದೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ. Thank you so much. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.